ಸಮಸ್ಯೆಯ ಬಗ್ಗೆ ಅರಿವಿದೆ. ಒಮ್ಮೆ ಪಕ್ಷೇತರನಾಗಿ ಸ್ಪರ್ಧಿಸಿದ್ದರೆ ಇನ್ನೆರಡು ಬಾರಿ ಬಿಜೆಪಿಯಿಂದ ಸ್ಪರ್ಧಿಸಿ ವಿಜೇತನಾಗಿ ಈ ಬಾರಿಯೂ ಬಿಜೆಪಿಯ ರಾಷ್ಟ್ರೀಯ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಬೆಂಬಲಿಸಿದ ಬಿಜೆಪಿ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ಈ ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ. ಕ್ರಮ ಸಂಖ್ಯೆ 1 ವೈಎ ನಾರಾಯಣಸ್ವಾಮಿ ಎಂದು ಇರುತ್ತದೆ. ಅದರ ಮುಂದೆ ಒಂದು ಫೋಟೋ ಇರುತ್ತದೆ. ದಯವಿಟ್ಟು ಆ ಫೋಟೋ ಮುಂದೆ ಒಂದು ಗೆರೆಯನ್ನು ಎಳೆಯಬೇಕು. ಅದನ್ನು ಬಿಟ್ಟು ಬೇರೆ ಏನಾದರೂ ನೀವು ಅಲ್ಲಿ ಮಾರ್ಕ್ ಮಾಡಿದರೆ ಅದು ಲೆಕ್ಕಕ್ಕೆ ಸಿಗುವುದಿಲ್ಲ. ಕಳೆದ ಬಾರಿ ಸುಮಾರು 1000ಕ್ಕೂ ಹೆಚ್ಚು ಮತಗಳು ಹೀಗೆ ಲೆಕ್ಕಕ್ಕಿಲ್ಲದಂತಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ, ನಗರ ಘಟಕ ಅಧ್ಯಕ್ಷರಾದ ನರೇಶ್, ತಾಲೂಕು ಮಹಿಳಾ ಗ್ರಾಮಾಂತರ ಅಧ್ಯಕ್ಷರಾದ ಚಾತುರ್ಯ ಮಂಜುಳಾ ಎಸ್, ಜನರಲ್ ಸೆಕ್ಯೂರಿಟರಿ, ನಗರಸಭೆ ಸದಸ್ಯರಾದ ನಾರಾಯಣಸ್ವಾಮಿ, ಡಾಲ್ಫಿನ್ ಶಾಲೆ ಅಶೋಕ್, ಸುರೇಂದ್ರಗೌಡ, ಅರಿಕೇರಿ ಮುನಿರಾಜು, ಡಾ. ಸತ್ಯನಾರಾಯಣ ರಾವ್, ಆಂಜನೇಯ ರೆಡ್ಡಿ, ಸುರೇಶ್, ಮಳ್ಳೂರಯ್ಯ, ಅಭಿ, ಶಿವು, ಭರತ್, ಕನಕಪ್ರಸಾದ್, ರಮೇಶ್, ಬಾಯಾರಿ, ಮಂಜುಳಾ ಎಸ್ ಸಾಯಿಶ್ ಹಾಗೂ ಎಲ್ಲಾ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಕರು ಹಾಜರಿದ್ದರು. ಸಮಯಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
ಬಾಂಧವ್ಯ ಇದೆ. ಸೊ ಅದನ್ನು ಸಹ ನಿಮಗೆಲ್ಲ ಗೊತ್ತು. ಹಾಗಾಗಿ ವೋಟ್ ಅಂತಕ್ಕಂಥದ್ದು ಯಾವಾಗಲೂ ಬರೋದಿಲ್ಲ ಶಿಕ್ಷಕರಿಗೆ. ಇದು ನೀವು ನಾಳೆ ಏನು, ನಾಳೆ ನಮ್ಮ ಒಂದು ವಿಧಾನ ಪರಿಷತ್ತಲ್ಲಿ ಬೇಡಿಕೆಗಳೇನಿದೆ, ಶಿಕ್ಷಕರ ಬೇಡಿಕೆಗಳೇನಿದೆ ಅಥವಾ ಶಿಕ್ಷಕರ ಮುಂದಿರ್ತಕ್ಕಂಥ ಒಂದು ಚಾಲೆಂಜಸ್ ಏನಿದೆ, ಸೊ ಅವುಗಳೆಲ್ಲವನ್ನು ಧ್ವನಿಯಾಗಿ ನಿಂತ್ಕೊಳ್ಳೋ ವ್ಯಕ್ತಿ ನಮಗೆ ಬೇಕು. ಸೊ ಹಾಗೆ ಆ ಧ್ವನಿಯಾಗಿ ನಿಂತ್ಕೊಳ್ಳೋ ವ್ಯಕ್ತಿ, ಯಾಕಂದ್ರೆ ಸುಮ್ಮನೆ ನಾವು ಯಾರನ್ನೂ ಎಲೆಕ್ಟ್ ಮಾಡಿ ನಾವು ಅಲ್ಲಿ ಕಳಿಸ್ಕೊಟ್ಟು ಸುಮ್ಮನೆ ಸೈಲೆಂಟಾಗಿ 6 ವರ್ಷ ಅವ್ರು ಇದ್ದಾರೆ ಅಂತ ಕೂಡ ಯಾರು ನಮ್ಗೆ ಗೊತ್ತಾಗೋದಿಲ್ಲ. ಅಂಥವ್ರನ್ನ ನಾವು ಆಯ್ಕೆ ಮಾಡೋದ್ರಲ್ಲಿ ಪ್ರಯೋಜನ.
ಅವರ ಈ ಒಂದು ಕ್ಷೇತ್ರಕ್ಕೆ, ಏನು ಶಿಕ್ಷಕರ ಕ್ಷೇತ್ರಕ್ಕೆ ಅವರು ಕೊಟ್ಟಿರಂಥ ಕೊಡುಗೆ ಇವೆಲ್ಲವನ್ನು ಕೂಡ ತಾವು ಅವಲೋಕನ ಮಾಡಿ ಅವ್ರಿಗೆ ಮತ ಹಾಕಬೇಕು. ಇವತ್ತೇನು ನಾವೆಲ್ಲ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಏನು NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥ ವೈಎ ನಾರಾಯಣಸ್ವಾಮಿ ಅವರು ತನ್ನದೇ ಆದ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಸುಮಾರು 3 ಸಲ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ತಾವೆಲ್ಲರೂ ಕೂಡ ಬುದ್ಧಿಜೀವಿಗಳು, ವಿಚಾರವಂತರು, ಯೋಚನೆ ಮಾಡಿ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕಷ್ಟಕ್ಕೆ, ನಮಗೆ ಸಮಯ ಬಂದಾಗ ಯಾರು ಸ್ಪಂದನೆ ಮಾಡ್ತಾರೆ ಅವರಿಗೆ ತಾವು ಮತ ಹಾಕಬೇಕು, ಅಂಥವ್ರನ್ನ ಜನಪ್ರತಿನಿಧಿಗಳಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತೇನು ನಾಳೆ 3ನೇ ತಾರೀಕು ಇವತ್ತು ಈ ವಿಧಾನ ಪರಿಷತ್ತಿನ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ, ಆಗ್ನೇಯ ಶಿಕ್ಷಕ ಕ್ಷೇತ್ರಕ್ಕೆ ಚುನಾವಣೆ ನಡೀತದೆ. ದಯವಿಟ್ಟು ತಾವೆಲ್ಲರೂ ಕೂಡ ಬಹುತೇಕ 34-35 ಜನ ಇಲ್ಲಿ ತಾವೆಲ್ಲ ಮತದಾರರಿದ್ದೀರಿ. ದಯವಿಟ್ಟು ತಾವೆಲ್ಲರೂ ಬಂದು ಮತವನ್ನು ಚಲಾಯಿಸಬೇಕು. ಆ ಮತವನ್ನ ಒಂದು ಗೆರೆ, ಅವರು ಏನೋ ಒಂದು ವೈಎ ನಾರಾಯಣಸ್ವಾಮಿ ಅದ್ರ ಮುಂದೆ ಒಂದು ಗೆರೆ ಎಳೆ ಮುಖೇನ ಅವರಿಗೆ ಒಂದು ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ಅದಕ್ಕೆ ಯಾವುದೇ ರೀತಿಯಲ್ಲಿ ಏನೋ ಒಂದು ಬರೀ ಒಂದು ಗೆರೆ ಎಳಿಬೇಕು, ಅವ್ರು ಕೊಟ್ಟಂತ ಪೆನ್ನಲ್ಲೇ ಮಾಡಬೇಕು, ಆಗಲೇ ಮತ್ತೆ ತಮ್ಮ ಮತ ಸಿಂಧು ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಾಳೆ
ಕೆಲಸಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಬುದ್ಧಿವಂತರಿದ್ದಾರೆ. ದಯಮಾಡಿ ಅವರಿಗೆ ಈ ಬಾರಿ ತಮ್ಮೆಲ್ಲರ ಮತ, ಅವರ ಒಂದು ಕ್ರಮ ಸಂಖ್ಯೆ 1, ಅವರಿಗೆ ಮತ ಹಾಕ್ತಕ್ಕಂಥದ್ದು ಒಂದು ಪ್ರಥಮ ಪ್ರತಿಷ್ಠೆ ಮತ ಹಾಕ್ಬೇಕಂದ್ರೆ ಒಂದು ಗೆರೆ ನಿಲ್ಲಿಸ್ಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಪೆನ್ನಲ್ಲೇ ಮಾಡಬೇಕು. ಯಾಕಂತ ಹೇಳಿದ್ರೆ ಸುಮಾರು ಮತಗಳು ಅಸಿಂಧು ಆಗಿದೆ. ಈಗಾಗಲೇ ಮುಂದಿನ ಲಾಸ್ಟ್ ಆಫ್ ಎಲೆಕ್ಷನ್ ಅಲ್ಲಿ ಸುಮಾರು 1000 1500 ಮತಗಳು ಅಸಿಂಧು ಆಗಿದೆ. ಕಾರಣ ಯಾಕಂತ ಹೇಳಿದ್ರೆ ಮತ ಹಾಕ್ಬೇಕಾದ್ರೆ ಒಂದು ಬರಿಬೇಕಾದ್ರೆ ಬಾರ್ಕೋಡ್ ಹಾಕ್ಬಿಡುದು ಅಂತ, ಬಾರ್ಕೋಡ್ ಮಾತ್ರ ಹಾಕ್ಬೇಕು. ಕೆಳಗಡೆ ಒಂದು ಗೆರೆ ಎಳೆದು ಮೇಲೆ ಗೆರೆ ಎಳೆದ್ರೆ ಅದು ಅಸಿಂಧು ಆಗುತ್ತೆ. ತಾವು ಎತ್ಕೊಂಡೋಗಿ ಪೆನ್ನಲ್ಲಿ ಹಾಕಿದ್ರೆ ಕೂಡ ಅಸಿಂಧು ಆಗುತ್ತೆ. ಮತಗಟ್ಟೆಯಲ್ಲಿ ಕೊಟ್ಟಿರ್ತಕ್ಕಂಥ ಪೆನ್ನಲ್ಲೇ ಹಾಕ್ಬೇಕು. ಹಾಗೆ ಒಂದು ಗೆರೆ ಮಾತ್ರ ಎಳಿಬೇಕು. ಆ ಒಂದು ಮತ ಹಾಕಿ ಅವನು ಜಯಶೀಲನಾಗಿ ಅವರು ನಿರಂತರವಾಗಿ ತಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಕೊಡ್ಬೇಕಂತ ತಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ತಾರೆ.